Hi, welcome to our Karunaduadda YouTube channel. ಇವತ್ತು ನೀವು twenty four into seven banking ಸೇವೆನ ಪಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುವಂಥ ಇಂಟರ್ನೆಟ್ ಬ್ಯಾಂಕಿಂಗ್ ಬಗ್ಗೆ ಹೇಳ್ತಿದ್ದೀವಿ. ನೀವು S B I account holder ಆಗಿದ್ದರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇದ್ದರೆ ನೀವು ಕೂಡ ಇಂಟರ್ನೆಟ್ ಬ್ಯಾಂಕಿಂಗನ್ನು ಮಾಡ್ಕೋಬಹುದು. ಇದರಿಂದ ನೀವು ಬ್ಯಾಂಕಿಗೆ ಹೋಗದೇ ನಿಮ್ಮ ಎಲ್ಲ ಬ್ಯಾಂಕಿಂಗ್ ಸೇವೆಗಳನ್ನ ಪಡಿಬಹುದು. ಅಂದರೆ ರಜಾ ಸಮಯದಲ್ಲೂ ಪಡ್ಕೋಬಹುದು, ಬ್ಯಾಂಕ್ ರಜೆ ಇದ್ದಾಗ್ಲೂ, ಮತ್ತು ಬ್ಯಾಂಕಿಂಗ್ ಅವರ್ಸ್ ಮುಗಿದಾದ ಮೇಲೂ ನೀವು ಈ ಸೇವೆಗಳನ್ನ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ಗಳಿಂದ ಪಡ್ಕೋಬಹುದು. ಸೊ ಅದಕ್ಕೆ ನೀವು ಫಸ್ಟು ಗೂಗಲಿಗೆ ಹೋಗ್ಬಿಟ್ಟು ಆನ್ಲೈನ್ ಎಸ್ ಬಿ ಐ ಅಂತ ಸರ್ಚ್ ಮಾಡಿ. ಫಸ್ಟ್ ಒನ್ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಇಲ್ಲಿ ಮೇಲ್ಗಡೆ ಇರುತ್ತೆ ನೋಡಿ, W W W online S B I dot in ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಓಪನ್ ಆದ ತಕ್ಷಣ ಫಸ್ಟ್ ಒನ್ನು ಅಕೌಂಟ್ ನಂಬರ್ ಕೇಳುತ್ತೆ. ಸೊ ಈಗ ನೀವು ನಿಮ್ಮ account number, S B I account ನಂಬರ್ನ ಹಾಕಬೇಕು. ಬೇರೆ ಬ್ಯಾಂಕ್ ಅಕೌಂಟ್ಗಳಿದ್ದರೆ ಇದು ಬರಲ್ಲ ಇಲ್ಲಿ. ಇದು ಎಸ್ ಬಿ ಐದು ಆಗಿರೋದ್ರಿಂದ ನೀವು ಎಸ್ ಬಿ ಐ ಅಕೌಂಟನ್ನೇ ಹೊಂದಿರಬೇಕು. ಅಕೌಂಟ್ ನಂಬರ್ ಹಾಕೋದು ಹಾಕಿದ್ಮೇಲೆ ನೆಕ್ಸ್ಟು ಸಿ ಐ ಎಫ್ ಅಂತ ನ ಸಿ ಐ ಎಫ್ ನಂಬರ್ ಅಂತ ಇರುತ್ತೆ. ಆ ಬ್ಯಾಂಕ್ ನಿಮ್ಮದು ಪಾಸ್ಬುಕ್ಕಲ್ಲಿ ಅಕೌಂಟ್ ನಂಬರ್ ಇರುತ್ತಲ್ಲ, ಅದ್ರ ಮೇಲೆ ಅಥವಾ ಕೆಳಗಡೆ ಈ ಥರ ಇರುತ್ತೆ. ಸೇಮ್ ಅದು ಹತ್ತು ಹನ್ನೆರಡು ನಂಬರ್ ಇರುತ್ತೆ. ಸಿ ಐ ಎಫ್ ನಂಬರ್ hockey next branch code ಹಾಕಬೇಕು. ಅಂದರೆ ನಿಮ್ಮದು I F S C code ಇರುತ್ತಲ್ಲ, ಅದು last five D digit enter ಮಾಡಬೇಕು. ನೆಕ್ಸ್ಟು ಕಂಟ್ರಿ ಹಾಕಬೇಕು. ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಹಾಕಬೇಕು ನಿಮ್ಮದು, ಆ ಅಕೌಂಟಿಗೆ ರಿಜಿಸ್ಟರ್ಡ್ ಆಗಿರೋದು. ನೆಕ್ಸ್ಟು ಫೆಸಿಲಿಟಿ ರಿಕ್ವೈರ್ಡ್ ಅಂತ ಇರುತ್ತೆ, ಫುಲ್ ಟ್ರಾನ್ಸಾಕ್ಷನ್ ರೈಟ್ಸ್ ಅಂತ ಕೊಡಿ. ನೆಕ್ಸ್ಟು ಕೊಟ್ಟಿರೋ ಕ್ಯಾಪ್ಷನ್ನ ಎಂಟ್ರ್ ಮಾಡಿ, I agree ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಒಂದು ಒ ಟಿ ಪಿ ಬರುತ್ತೆ ನಿಮ್ಮ ಫೋನ್ಗೆ, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ. ಆ ಒ ಟಿ ಪಿನ ಎಂಟರ್ ಮಾಡಿಬಿಟ್ಟು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. Next I have my A T M card ಅಂತ ಆಪ್ಷನ್ ಇರುತ್ತೆ. ಮೊದಲನೇದು ಎ ಟಿ ಎಮ್ ಕಾರ್ಡ್ ಇದ್ದವರು ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೋದು. ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವು ಬ್ಯಾಂಕಿಗೆ ಹೋಗ್ಬಿಟ್ಟು ಆ್ಯಕ್ಟಿವ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟು ನಿಮ್ಮ A T M card number ತೋರಿಸುತ್ತೆ, ಅದು ಆ್ಯಕ್ಟಿವ್ ಆಗಿರೋದು, ಅದನ್ನು ಓಕೆ ಮಾಡಿ. Next call card holder name ಕೇಳುತ್ತೆ, ನಿಮ್ಮ ನೇಮ್ನ ಎಂಟರ್ ಮಾಡಿ. ನೆಕ್ಸ್ಟು ಅದು ಎ ಟಿ ಎಮ್ ಕಾರ್ಡ್ ಇದೆಯಲ್ಲ, ಅದು ವ್ಯಾಲಿಡ್ ಡೇಟ್ ಕೇಳುತ್ತೆ, ಎಲ್ಲಿವರೆಗೂ ವ್ಯಾಲಿಡ್ ಆಗಿದೆ ಎಕ್ಸ್ಪೈರಿ ಡೇಟು ಅಂತ, ಅದನ್ನ ಹಾಕ್ಬಿಡಿ. ನೆಕ್ಸ್ಟು ಪಿನ್ ಹಾಕಿ, ನಿಮ್ಮ ಎ ಟಿ ಎಮ್ ಪಿನ್ ಹಾಕಬೇಕು. ಅದಾದಮೇಲೆ ಅಲ್ಲಿ ಕೊಟ್ಟಿರೋ ಕ್ಯಾಪ್ಚನ ಎಂಟರ್ ಮಾಡಬೇಕು.
ಕೊಟ್ಟಿರೋ ಪಿನ್ನನ್ನು ಎಂಟರ್ ಮಾಡಿ, ಸಾರಿ ನಿಮ್ಮ ಎ ಟಿ ಎಮ್ ಪಿನ್ನನ್ನು ಎಂಟರ್ ಮಾಡಿಬಿಟ್ಟು ಕ್ಯಾಪ್ಚನ ಎಂಟರ್ ಮಾಡಿ. ನೆಕ್ಸ್ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ಈ ಥರ ರೆಫರೆನ್ಸ್ ನಂಬರ್ ಬರುತ್ತೆ, ಸ್ಟೇಟಸ್ ಚ ಸಕ್ಸಸ್ ಅಂತ ಬಂದಿರುತ್ತೆ. ನೆಕ್ಸ್ಟು ಇಲ್ಲಿ ಕೆಳಗಡೆ ಕ್ಲಿಕ್ here ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮಗೆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಹಾಕಬೇಕಾಗುತ್ತೆ, ನಾವು ಕ್ರಿಯೇಟ್ ಮಾಡ್ಕೋಬೇಕು. ಯೂಸರ್ ನೇಮ್ ಹಾಕಿ, ನಿಮಗೆ ನೆನಪಿರೋ ಅಂಥದ್ದು ಮತ್ತು ಸ್ಟ್ರಾಂಗ್ ಆಗಿರಬೇಕು ಅದು ಯೂಸರ್ ನೇಮ್, ಅಂದರೆ ಕೇಸ್ ಸೆನ್ಸಿಟಿವ್ ಆಗಿರಬೇಕು. ನಿಮಗೆ ನೆನಪಿರೋ ಥರದ್ದು ಹಾಕಿ. ನಿಮ್ಮದೇ ಯೂಸರ್ ನೇಮ್ ಹಾಕಿದ್ರೂ ನಡೆಯುತ್ತೆ. ನಿಮ್ಮ ಹೆಸರು ಅಥವಾ ನೀವೇನು ಕೊಟ್ಟರು ಆಗುತ್ತೆ. ಇಲ್ಲಿ ನಂಬರ್ಸ್ ಕೂಡ ಕೊಡ್ಬೋದು ಇದ್ರ ಜೊತೆಗೆ. ನಾನು ಹೇ ಒಂದು ನೇಮು ಮತ್ತು ನಂಬರ್ಸ್ ಈ ಥರ ಇರೋದನ್ನು ಮತ್ತು ಒಂದು ಕೇಸ್ ಸೆನ್ಸಿಟಿವ್ ಅಂತ ಹೇಳಿದ್ದಾರೆ, ಸೊ ಅದನ್ನು ಚೆಕ್ ಮಾಡಿ. ಚೆಕ್ ಅವೈಲಬಿಲಿಟಿ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅವೈಲೇಬಲ್ ಇದ್ದರೆ ಯೂಸರ್ ನೇಮ್ is available ಅಂತ ತೋರಿಸುತ್ತೆ. ನೆಕ್ಸ್ಟು ಒಂದು ಚೆಕ್ ಬಾಕ್ಸ್ ಇದೆ, I accept ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಪಾಸ್ವರ್ಡ್ನ ಹಾಕಿ ಕ್ರಿಯೇಟ್ ಮಾಡ್ಕೊಳ್ಳಿ. ನ್ಯೂ ಪಾಸ್ವರ್ಡ್ನ, ಸ್ಟ್ರಾಂಗ್ ಆಗಿರೋ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಬ್ಯಾಂಕಿಂಗ್ದು ಆಗಿರೋದ್ರಿಂದ ನಿಮ್ಮದು ದುಡ್ಡು ಇರುತ್ತೆ ಅಕೌಂಟಲ್ಲಿ, ಸೊ ತುಂಬ ಸೇಫ್ ಆಗಿರೋ ಒಂದು ಅಕೌ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ನಾವು. ಸೊ ಸ್ಟ್ರಾಂಗ್ ಆಗಿರೋ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕನ್ಫರ್ಮ್ ಲಾಗಿನ್ ಪಾಸ್ವರ್ಡ್ ಮೇಲೇನೂ ಅದನ್ನೇ ಟೈಪ್ ಮಾಡಿ ಎರಡರಲ್ಲೂ. ನೆಕ್ಸ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಅದೆರಡೂ ಬರೆದಿಟ್ಕೊಳ್ಳಿ, ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ. ನೆಕ್ಸ್ಟು ಓಕೆ, ಇವಾಗ ಸಕ್ಸಸ್ಫುಲ್ಲಾಗಿ ನಿಮ್ಮದು ಬ್ಯಾಂಕಿಂಗ್ದು ಇಂಟರ್ನೆಟ್ ಬ್ಯಾಂಕಿಂಗ್ದು ಕ್ರಿಯೇಟ್ ಆಯಿತು. ಇವಾಗ ನಾನು ಪರ್ಸ್ನಲ್ ಬ್ಯಾಂಕಿಂಗಲ್ಲಿ ಹೋಗ್ಬಿಟ್ಟು ಲಾಗಿನ್ ಆಗ್ತಿದ್ದೀನಿ. ನಾವು ಅಲ್ಲಿ ಯೂಸರ್ ನೇಮ್ ಕೊಟ್ಟಿದ್ವಲ್ಲ ಅದನ್ನು ಮತ್ತು ಪಾಸ್ವರ್ಡ್ ಹಾಕ್ಬಿಟ್ಟು ಕೊಟ್ಟಿರೋ ಕ್ಯಾಪ್ಚನ ಎಂಟರ್ ಮಾಡಬೇಕು. ಅದಾದಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಒ ಟಿ ಪಿ ಬಂದಿರುತ್ತೆ ನಿಮ್ಮ ಫೋನ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ, ಅದನ್ನು ಹಾಕಬೇಕು.
O T P ಹಾಕ್ಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಈ ಥರ ನಿಮ್ಮದು ಇಂಟರ್ನೆಟ್ ಬ್ಯಾಂಕಿಂಗ್ದು ಸೈಟ್ ಓಪನ್ ಆಗುತ್ತೆ. ಇದು ನಿಮ್ಮದೇ ಅಕೌಂಟದ್ದು ಡೀಟೇಲ್ಸ್ ಇರುತ್ತೆ. ಇಲ್ಲಿ account summary, account statements, profile, e statement, pending statement, ಈ ಥರ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ನಿಮಗೆ ಪ್ರೊಫೈಲ್ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ತೋರಿಸುತ್ತೆ. ಇನ್ನೊಂದು ಸತಿ ಅದು ಬೇರೆ, ಲಾಗಿನ್ ಪಾಸ್ವರ್ಡ್ ಬೇರೆ ಮತ್ತು ಈ ಪ್ರೊಫೈಲ್ ಪಾಸ್ವರ್ಡ್ ಬೇರೆ. ಸೊ ನೀವು ಅಲ್ಲಿ ಕೊಟ್ಟಿರೋದನ್ನು ಇಲ್ಲಿ ಕೊಡಬೇಡಿ, ಇಲ್ಲಿ ಚೇಂಜ್ ಆಗಿ ಬೇರೆ ಕೊಡಿ. ಎಂಟರ್ ಪ್ರೊಫೈಲ್ ಪಾಸ್ವರ್ಡ್ ಅಂತ ಇದೆ, ನಾನು ಬೇರೆ ಪಾಸ್ವರ್ಡ್ ಎಂಟರ್ ಮಾಡ್ತಿದ್ದೀನಿ. ಮತ್ತು ಅದು ಕನ್ಫರ್ಮ್ ಮಾಡಬೇಕು, ಮೇಲ್ಗಡೆ ಏನು ಹಾಕಿರ್ತಾರಲ್ಲ ಕೆಳಗಡೆ ಅದನ್ನೇ ಹಾಕ್ಬಿಟ್ಟು ಕನ್ಫರ್ಮ್ ಮಾಡಿ. ಒಂದು ಹಿಂಟ್ ಕ್ವೆಶನ್ ಕೊಡಬೇಕು, ಯಾವುದಾದ್ರೂ ನಿಮಗೆ ನೆನಪಿರೋ ಥರ ಒಂದು ಹಿಂಟ್ ಕ್ವೆಶನ್ ಹಾಕಿ ಅದಕ್ಕೆ ಆನ್ಸರ್ ಕೊಡಿ. ನೆಕ್ಸ್ಟು ಪ್ಲೇಸ್ ಆಫ್ ಬರ್ತ್ ಅಂತ ಇದೆ, ನಿಮ್ಮ ಪ್ಲೇಸ್ ಆಫ್ ಬರ್ತ್ನ ಹಾಕಬೇಕು. ಇದೆಲ್ಲನೂ ಎಂಟ್ರ್ ಮಾಡಲೇಬೇಕು, ಯಾಕಂದರೆ ರೆಡ್ ಮಾರ್ಕ್ ಮ್ಯಾಂಡೇಟರಿ ಕೊಟ್ಟಿದ್ದಾರೆ ಅವರು. ಸೊ ಎಂಟರ್ ಮಾಡಲೇಬೇಕು. ನಿಮ್ಮ ಊರನ್ನ ಎಂಟರ್ ಮಾಡಿ, ಪ್ಲೇಸ್ ಆಫ್ ಬರ್ತ್ನ ಎಂಟರ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಪ್ರೊಫೈಲ್ ಪಾಸ್ವರ್ಡ್ ಕೂಡ ಸಕ್ಸಸ್ಫುಲ್ಲಾಗಿ ಕ್ರಿಯೇಟ್ ಆಯಿತು. ಇವಾಗ ನಿಮ್ಮದು ಅಕೌಂಟ್ ಫುಲ್ ಕ್ರಿಯೇಟ್ ಆದಂಗೆ ಇಂಟರ್ನೆಟ್ ಬ್ಯಾಂಕಿಂಗ್ದು ನೀವು ಯೂಸ್ ಮಾಡ್ಬೋದು. ಏನೋ ಕೂಡ ನೀವು ಯೂಸ್ ಮಾಡ್ಬೋದು. ಇದು ಇದ್ರಂಗೆ ಅದನ್ನ ಎ ಟಿ ಎಮ್ಮಲ್ಲಿ ಹೋಗ್ಬಿಟ್ಟು ನೀವು ಕ್ರಿಯೇಟ್ ಮಾಡ್ಕೊಬೇಕು ಪಿನ್ನ ಅಲ್ಲಿ. ಸೊ ಇಂಟರ್ನೆಟ್ ಬ್ಯಾಂಕಿಂಗ್ದು ನಿಮ್ಮದು ಎಲ್ಲ ಪ್ರಾಸೆಸ್ ಕಂಪ್ಲೀಟ್ ಆಯಿತು. ನೀವು ಇಲ್ಲಿ ಟ್ರಾನ್ಸಾಕ್ಷನ್ಸ್ಗಳನ್ನು ಕೂಡ ನೋಡ್ಬೋದು, ನಿಮ್ಮ ಅಕೌಂಟ್ ಡೀಟೇಲ್ಸ್ನ ನೋಡ್ಬೋದು. ನೀವು ಮಾಡಿರೋ ಹತ್ತು ಲಾಸ್ಟ್ ಟ್ರಾನ್ಸಾಕ್ಷನ್ನು ಕೂಡ ತೋರಿಸುತ್ತೆ ಇಲ್ಲಿ, ಬೇಕಿದ್ದರೆ ಚೆಕ್ ಮಾಡ್ಕೋಬಹುದು. ಸೊ ನಿಮ್ಮದು ಬ್ಯಾಂಕಿಗೆ ಹೋಗೋಕ್ಕಾಗ್ತಿಲ್ಲ ನೀವು, ಅಥವಾ ಬ್ಯಾಂಕ್ ರಜೆ ಇದ್ದಾಗ, ಅಥವಾ ನಿಮಗೆ ಕೆಲಸ ಇರ್ಬೋದು ಏನಾದರೂ, ಅಂಥ ಟೈಮಲ್ಲೆಲ್ಲ ನೀವು ನಿಮ್ಮ ಫೋನ್ ಮುಖಾಂತರ ಅಥವಾ ಲ್ಯಾಪ್ಟಾಪ್ಗಳ ಮುಖಾಂತರ ನೀವು ಈಸಿಯಾಗಿ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ನ ತಗೋಬಹುದು. ಅಷ್ಟೇ ಅಲ್ಲದೆ ಇಲ್ಲಿ ರಿಸ್ಕ್ ಕೂಡ ಇರುತ್ತೆ. ಇಂಟರ್ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡೋವಾಗ ತುಂಬ ಸ್ಟ್ರಾಂಗ್ ಪಾಸ್ವರ್ಡ್ ಯೂಸ್ ಮಾಡಬೇಕು. ನಿಮ್ಮ ಫೋನಲ್ಲಾಗಿರಲಿ ಅಥವಾ ಲ್ಯಾಪ್ಟಾಪಲ್ಲಾಗಿರಲಿ ಆ್ಯಂಟಿವೈರಸ್ಗಳಿರಬೇಕು, ಇಲ್ಲ ಅಂದರೆ ಅದು ಮಾಲ್ವೇರು ಹ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಬ್ಯಾಂಕ್ ಅಕೌಂಟು ದುಡ್ಡಿನ ವಿಷಯ ಆಗಿರೋದ್ರಿಂದ ತುಂಬ ಸೆಕ್ಯೂರಿಟಿ ಮೇಂಟೈನ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಇಂಟರ್ನೆಟ್ ಬ್ಯಾಂಕಿಂಗ್ ಸೇಫಾಗೇ ಇರುತ್ತೆ, ಬಟ್ ಎಲ್ಲ ಟೈಮಲ್ಲೂ ಸೇಫ್ ಅಂತ ಹೇಳೋಕ್ಕಾಗಲ್ಲ. ಮತ್ತು ಕೆಲವೊಂದು ಸತಿ ನೀವು ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಅಥವಾ ನೀವು ನೋಡಬೇಕಾದ್ರೆ ನೆಟ್ವರ್ಕ್ ಇಶ್ಯೂ ಆಗಿ ಓಪನ್ ಆಗದೇ ಇರಬಹುದು.
Ninety percent ninety nine percent ಇದು ಹೆಲ್ಪ್ಫುಲ್ ಆಗುತ್ತೆ. ಆದರೆ ಎಲ್ಲದರಲ್ಲೂ ಹಾಗೆ ಒನ್ ಪರ್ಸೆಂಟ್ ನೆಗೆಟಿವಿಟಿ ಇದ್ದೇ ಇರುತ್ತೆ. ಸೊ ಇದರಲ್ಲೂ ಕೂಡ ಹ್ಯಾಕ್ ಆಗೋ ಹ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹುಷಾರಾಗಿ ನಿಮ್ಮ ಇಂಟರ್ನೆಟ್ ಬ್ಯಾಂಕಿಂಗ್ನ ಕ್ರಿಯೇಟ್ ಮಾಡಿಕೊಂಡು ಅದರದ್ದು ಯೂಸಸ್ನ ತಗೊಳ್ಳಿ ಅಷ್ಟೆ. Thank you. Please ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. Thank you so much.